Welcome to Jnanashree Navodaya ತರಬೇತಿ ಕೇಂದ್ರ, ಉತ್ತರ ಕನ್ನಡ. ಸೊ ಆತ್ಮೀಯ ಪಾಲಕರೇ, ಇವತ್ತಿನ ವಿಡಿಯೋದಲ್ಲಿ ಸೈನಿಕ ಶಾಲೆಯ ಅರ್ಜಿಯ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ತಿಳಿಸ್ಕೊಳ್ತೇನೆ. ತುಂಬ ಪಾಲಕರಿಗೆ ಸೈನಿಕ ಶಾಲೆ ಅಂದ್ಕೊಳ್ಳೆ ಅಪ್ಲಿಕೇಶನ್ಸಲ್ಲಿ ಪ್ರತಿ ವರ್ಷ ಕಾಂಪ್ಲಿಕೇಶನ್ಸ್ ಇರೋದೆಯಾ. ಸೊ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಸೈನಿಕ ಶಾಲೆಯ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅಂದರೆ ಅರ್ಜಿ ಯಾವಾಗ ಆರಂಭವಾಗುತ್ತೆ, ಯಾವಾಗ ಎಂಡ್ ಆಗುತ್ತೆ, ಜೊತೆಗೆ ಪರೀಕ್ಷಾ ಸಮಯವನ್ನು ಯಾವ ಥರ ಇಟ್ಟಿದ್ದಾರೆ, ಹಾಗೆ ಅಪ್ಲಿಕೇಶನನ್ನು ಯಾವ ಮುಖಾಂತರ ಹಾಕಬೇಕು ಅನ್ನೋ ಬಗ್ಗೆ ಒಂದು ನಿರ್ದಿಷ್ಟವಾದ ವಿಡಿಯೋನ ನಾವು ಮಾಡ್ತಿದ್ದೇವೆ. ನೋಡಿ ಬನ್ನಿ, ಯಾವ ಥರ ನಾವು ಅಪ್ಲಿಕೇಶನ್ಸ್ನ ಓಪನ್ ಮಾಡಬೇಕು ಅಂತ ಹೇಳ್ತೇನೆ. ಸೊ ಫಸ್ಟಿಗೆ ನೀವೇನು ಮಾಡಿ ಅಂತ ಹೇಳಿದ್ರೆ, ಫಸ್ಟ್ ಮೊದಲನೇ ಸ್ಟೆಪ್ಪು, ನೀವು ಗೂಗಲ್ ಹೋಮ್ ಪೇಜಿಗೆ ಹೋಗಿ ಸೈನಿಕ ಶಾಲೆ ಬಗ್ಗೆ ಇನ್ಫಾರ್ಮೇಷನ್ಸ್ನ ಹೇಗೆ ತಿಳಿಬೇಕು. ಈಗ ವೆಬ್ಸೈಟ್ನಲ್ಲಿ ಅಂದರೆ ನಿಮ್ಮ ಗೂಗಲ್ ಸರ್ಚ್ ಎಂಜಿನಲ್ಲಿ ತುಂಬ ಸ್ಪ್ಯಾಮ್ ವೆಬ್ಸೈಟ್ಗಳು ಬರ್ತವೆ. ಈಗಾಗಲೇ ಕೆಲವು ದಿನಗಳ ಹಿಂದೆ ಆಲ್ರೆಡಿ ಒಂದು ಇನ್ಫಾರ್ಮೇಷನ್ ಬಂದಿತ್ತು, ಆಲ್ರೆಡಿ ಸೈನಿಕ ಅರ್ಜಿ ಆರಂಭವಾಗಿದೆ ಅಂತ. ಸೊ ಅದೆಲ್ಲ ಫೇಕ್ ನ್ಯೂಸ್. ಯಾವತ್ತೂ ಹೇಳ್ತೇನೆ, ನೀವು ಯಾವುದಾದ್ರು ಒಂದು ಶಾಲೆಯ ಇನ್ಫಾರ್ಮೇಷನ್ ಪರ್ಟಿಕ್ಯುಲರ್ ಆಗಿ ನೋಡಬೇಕಂದ್ರೆ ಅದರ ಅಫಿಷಿಯಲ್ ವೆಬ್ಸೈಟ್ ಬಿಟ್ಟು ಬೇರೆ ಯಾವುದೇ ವೆಬ್ಸೈಟಲ್ಲಿ ನೀವು ಹುಡುಕ್ಲಿಕ್ಕೆ ಹೋಗಬಾರ್ದು. ಹಾಗಾದರೆ ನಮ್ಗೆ ಹೇಗೆ ಗೊತ್ತಾಗುತ್ತೆ official website? Usually official website ಒಂದೇ ಇರುತ್ತೆ. ಈಗ ಸೈನಿಕ ಶಾಲೆ ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಹೋಗಬೇಕು ಅಂತ ಹೇಳಿದ್ರೆ, ನೀವು ಜಸ್ಟ್ ಗೂಗಲ್ ಸರ್ಚಿಗೆ ಹೋಗಿ ನೀವು A I S S C ಅಂತ ಹೊಡೆದ್ರೆ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ. ನೋಡಿ, ನಾನು ಹೊಡೆದಿದ್ದೇನೆ A I S S C. So A I S S C two thousand twenty five ಅಂತ ಹೊಡೆದ್ರೆ ಅದರ ಒಂದು ಎನ್ ಟಿ ಎ ಎಕ್ಸಾಮ್ ಅಂತ ಬರುತ್ತೆ, All India Sainik School entrance exam entrance exam ಅಂತ. ಸೊ ನೀವು ಅದನ್ನು ಕ್ಲಿಕ್ ಮಾಡಿದಾಗ Sainik school official website open ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು exams dot N T A dot A C dot in. ಅಂದರೆ ಇದು ಅಫಿಷಿಯಲ್ ವೆಬ್ಸೈಟ್ ಇದ್ರೆ ಮಾತ್ರ ಈ ಥರ ನಿಮ್ಗೆ ಗೊತ್ತಾಗುತ್ತೆ. ಸೊ ಇಲ್ಲ ಅಂದರೆ ನಿಮಗೆ ಇದು ಗೊತ್ತಾಗಲ್ಲ. ಆಯಿತಾ? ನೋಡಿ ಕಾಣ್ಬೋದಿವಲ್ಲ, exams dot N T A dot A C dot in. So ಇದು ಅಫಿಷಿಯಲ್ ವೆಬ್ಸೈಟ್ನ ಒಂದು ಲಿಂಕ್ ಆಗಿದೆ. ನೀವು ಇಲ್ಲಿ ನೋಡ್ಬೋದು, ಡಿಪಾರ್ಟ್ಮೆಂಟ್ ಆಫ್ ಹೈಯರ್ ಎಜುಕೇಷನ್ ಅಂದರೆ All India Sainik School entrance exam A I S S C two thousand twenty five. So ಇಲ್ಲಿ ನೀವು ನೋಡ್ಬೋದು, ಲೇಟೆಸ್ಟ್ ನ್ಯೂಸಲ್ಲಿ ಇಲ್ಲಿ ಕೊಟ್ಟಿದ್ದಾರಲ್ವ, A I S S C two thousand twenty five click here to register login. ಜೊತೆಯಲ್ಲಿ ಪಬ್ಲಿಕ್ ನೋಟಿಸಲ್ಲಿ ಒಂದು ಪಬ್ಲಿಕ್ ನೋಟಿಸ್ ಕೂಡ ಕೊಟ್ಟಿದ್ದಾರೆ, invitation for online application of A I S S C two thousand twenty five. ಅದು ಈ ವರ್ಷದ ಸೈನಿಕ ಶಾಲೆಯ ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ಆಗಿದೆ. ಆಯಿತು. ಸೊ ಹಾಗಾದರೆ ನಾವು ಮುಂದೆ ಹೋಗೋಣ, ಹೇಗೆ ಮಾಡೋದು ಅಂತ ನೋಡೋಣ. ಸೊ ಫಸ್ಟ್ ನೀವು ಇದನ್ನು ಪಬ್ಲಿಕ್ ನೋಟಿಸ್ನ ನೋಡೋಣ, ಆಯಿತಾ? ಪಬ್ಲಿಕ್ ನೋಟಿಸ್ ಓಪನ್ ಮಾಡಿದಾಗ ಏನು ಬರುತ್ತೆ ಅಂತ ನೋಡಿ. ಇದು ಪಬ್ಲಿಕ್ ನೋಟಿಸನ್ನು ಆಲ್ರೆಡಿ ಡೌನ್ಲೋಡ್ ಮಾಡಿ ಇಟ್ಟಿದ್ದೇನೆ, ನಿಮ್ಗೆ ತೋರಿಸ್ತೇನೆ. ಪಬ್ಲಿಕ್ ನೋಟಿಸಲ್ಲಿ ಏನಿದೆ? ಓಕೆ, ಸೊ ಇದು ಒಂದು ಪಬ್ಲಿಕ್ ನೋಟಿಸ್ ಕೂಡ ನೋಡಿ ಇಲ್ಲಿ. National Testing Agency N T A ಅವರು ಎಕ್ಸಾಮ್ ನಡೆಸ್ತಾರೆ. ಇದು ಸೈನಿಕ ಸ್ಕೂಲ್ನ ಒಂದು ಪಬ್ಲಿಕ್ ನೋಟಿಸ್ ಇಪ್ಪತ್ನಾಲ್ಕು ಹನ್ನೆರಡಕ್ಕೆ, ಅಂದರೆ ನಿನ್ನೆ ದಿನ ಇದನ್ನು ನಾವು ರಿಲೀಸ್ ಮಾಡಿದ್ದಾರೆ. ಸೊ ಇದರಲ್ಲಿ ಏನೇನಿದೆ ಅಂತ ನೋಡಿ.
ನಿಮ್ಗೆ ಇದರಲ್ಲಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಸೊ ಒಂದು All India Sainik Schools Entrance Examination ಬಗ್ಗೆ ಮಾಹಿತಿ ಇದೆ. So N T A will conduct the All India Sainik School Entrance Examination for the admission of class six as well as and class nine in Sainik Schools and new Sainik Schools ಅಂತ. ಸೊ ಕೆಲವೊಬ್ಬರಿಗೆ ಪಾಲಕರಿಗೆ ತುಂಬ doubt, sir N S S S S ಅಂದರೆ ಏನು, ನ್ಯೂ ಸೈನಿಕ್ ಸ್ಕೂಲ್ ಮತ್ತು ಸೈನಿಕ್ ಸ್ಕೂಲ್ ಅಂತ. ಸೊ ಅಪ್ಲಿಕೇಶನ್ ಹಾಕುವಾಗಲೂ ಕೆಲವೊಂದು ಗೊಂದಲ, ಯಾವ ಶಾಲೆನ ಸೆಲೆಕ್ಟ್ ಮಾಡ್ಬೇಕು ಸರ್, ಎಸ್ ಎಸ್ ಮಾಡಬೇಕು, ಎನ್ ಎಸ್ ಎಸ್ ಮಾಡಬೇಕು. ಸೊ ಎಲ್ಲವನ್ನು ಕೂಡ ನಾನು ವಿಡಿಯೋದಲ್ಲಿ ಹೇಳ್ತೇನೆ, ಕರೆಕ್ಟಾಗಿ ನೋಡಿ ಆಯಿತಾ. ಸೊ ಹಾಗೆ ಇಲ್ಲಿ ಒಂದು ಗೊಂದಲವನ್ನು ಸೃಷ್ಟಿಸಿದ್ದಾರೆ ಈ ಸಲ. ಏನು ಗೊಂದಲ ಅಂದರೆ, ನೀವು ಅಬ್ಸರ್ವ್ ಮಾಡ್ಬೋದು, ಡೇಟ್ ಆಫ್ ಎಕ್ಸಾಮಿನೇಷನ್ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಹೌದಾ? ಡೇಟ್ ಆಫ್ ಎಕ್ಸಾಮಿನೇಷನ್ ಅವರು will be announce on the N T A website later ಅಂತ ಹೇಳಿದ್ದಾರೆ. ಆದರೆ ಇವರ ಒಂದು ಬುಲೆಟಿನಲ್ಲಿ ಆಲ್ರೆಡಿ ಜನವರಿ ಹತ್ತೊಂಬತ್ತಕ್ಕೆ ಎಕ್ಸಾಮ್ ಇದೆ ಅಂತ ಅವರು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿನ ಕೊಡ್ತೇನೆ, ಸರಿಯಾಗಿ ನೋಡಿ. ಹತ್ತೊಂಬತ್ತಕ್ಕಂತೂ ಎಕ್ಸಾಮ್ ಅವ್ರು ಡೌಟ್ ಇದೆ, ಎಕ್ಸಾಮ್ ಆಗಲ್ಲ ಅನಿಸುತ್ತೆ ನನ್ನ ಲೆಕ್ಕದಲ್ಲಿ. ಯಾಕೆ ಅಂತ ಹೇಳ್ತೇನೆ ನೋಡಿ. Date of examination will be announce ಅಂತ ಕೊಟ್ಟಿದ್ದಾರೆ. Mode of examination pen paper test ಅಂದರೆ ಒ ಎಮ್ ಆರ್ ಶೀಟಲ್ಲಿ ಇರುತ್ತೆ. ಹೀಗೆ ಕೆಲವೊಂದು ಸಲ ಒಂದು ರೂಮರ್ಸ್ ಆಗಿತ್ತು, ಇನ್ನು ಮುಂದೆ ಸೈನಿಕ್ ಎಕ್ಸಾಮ್ನ ಕಂಪ್ಯೂಟರ್ ಬೇಸ್ ಮಾಡ್ತಾರೆ ಅಂತ. ಇಲ್ಲ, ಇನ್ನುವರೆಗೂ ಅದನ್ನು ಮಾಡ್ತಾ ಇಲ್ಲ, ಕೇವಲ ಪೆನ್ ಪೇಪರ್ ಟೆಸ್ಟಲ್ಲಿ ಅವರು ಇಟ್ಟಿದ್ದಾರೆ. ಹಾಗೆ paper pattern multiple choice questions ಪ್ರತಿ ವರ್ಷ ಇದ್ದಂಗೆ ಇದೆ. ಎಕ್ಸಾಮ್ ಸಿಟೀಸು ಕೊಟ್ಟಿದ್ದಾರೆ ಇಲ್ಲಿ, ನೂರ ತೊಂಬತ್ತು ಸಿಟೀಸ್ ಇದೆ ಅಂತ. ಸೊ ಎಲಿಜಿಬಿಲಿಟಿ ನೋಡಿ, Eligibility ten to twelve years ಆಗಬೇಕು ಅಂತಿದೆ. ಸೊ ಹಾಗಾದರೆ ಯಾವ ಡೇಟ್ ರೇಂಜಲ್ಲಿ ಮಗು ಹುಟ್ಟಿರಬೇಕು ಅನ್ನೋದನ್ನು ಮುಂದಿನ ಎಕ್ಸಾಮ್ ಬುಲೆಟಿನಲ್ಲಿ ಮಾಹಿತಿಯನ್ನು ಕೊಡ್ತೇನೆ. ಹಾಗೆ ಒಂಬತ್ತನೇ ತರಗತಿಗೆ ಮಗು ಸಿಕ್ಸ್ ಸ್ಟ್ಯಾಂಡರ್ಡಿಗೆ ಕೊಟ್ಟಿದ್ದಾರೆ, ಒಂಬತ್ತನೇ ತರಗತಿಗೆ ಹದಿಮೂರರಿಂದ ಹದಿನೈದು ವರ್ಷ ಒಳಗಡೆ ಇರಬೇಕು ಅಂತ ಕೊಡ್ತಾರೆ. ಸೊ ಇದು ಜಸ್ಟ್ ಒಂದು ಎಕ್ಸಾಮಿನೇಷನ್ ನೋಟಿಫಿಕೇಷನ್ ಇದು. ಎಕ್ಸಾಮ್ ಫೀಸ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಜನರಲ್, ಒ ಬಿ ಸಿ ಮತ್ತು ಡಿಫೆನ್ಸ್ ಎಕ್ಸ್ ಸರ್ವಿಸ್ ಮೆನ್ಗೆ ಎಂಟುನೂರು ರೂಪಾಯಿ ಎಕ್ಸಾಮ್ ಫೀಸ್ ಇದೆ. ಎಸ್ ಸಿ ಎಸ್ ಟಿ ಅವರಿಗೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಆರುನೂರ ಐವತ್ತು ರೂಪಾಯಿ ಅವರು ಫೀಸ್ನ ಫಿಕ್ಸ್ ಮಾಡಿ ಇಟ್ಟಿದ್ದಾರೆ ಅಲ್ವಾ. ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಜನರಲ್ ಮತ್ತು ಒ ಬಿ ಸಿ ಅವರಿಗೆ ಎಂಟುನೂರು ರೂಪಾಯಿ ಕೊಟ್ಟಿದ್ದಾರೆ, ಎಸ್ ಸಿ ಎಸ್ ಟಿ ಅವರಿಗೆ ಸಿಕ್ಸ್ ಫಿಫ್ಟಿ ಕೊಟ್ಟಿದ್ದಾರೆ. So online submission application, so ಇಪ್ಪತ್ನಾಲ್ಕನೇ ತಾರೀಕಿಂದ ಅಂದರೆ ನಿನ್ನೆಯಿಂದ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಇವತ್ತಿನ ದಿನಾಂಕ ಒಂದು ಇಪ್ಪತ್ತೈದು ಆಯಿತಾ. ನಾನು ಇವತ್ತು ಹೇಳಿದ್ರೆ ಇಪ್ಪತ್ನಾಲ್ಕರಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಜೊತೆಗೆ ಲಾಸ್ಟ್ ಡೇಟ್ ಫಾರ್ ಎಕ್ಸಾಮಿನೇಷನ್ ನೋಡ್ಬೋದು, ಹದಿಮೂರನೇ ತಾರೀಕು ಅಂದರೆ ಮುಂದಿನ ವರ್ಷ ಜನವರಿ ಹದಿಮೂರವರೆಗೆ ನೀವು ಅಪ್ಲಿಕೇಶನ್ಸ್ನ ಸಬ್ಮಿಟ್ ಮಾಡ್ಬೋದು. ಅದು ಲಾಸ್ಟ್ ಫೈವ್ ಪಿ ಎಮ್ವರೆಗೆ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಈ ಕಡೆ ಲಾಸ್ಟ್ ಡೇಟ್ ಫಾರ್ ಪೇಮೆಂಟ್ ಅಂತ ಕೊಟ್ಟಿದ್ದಾರೆ, ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಅಂದರೆ ಹದಿನಾಲ್ಕನೇ ತಾರೀಕುವರೆಗೆ ಎಕ್ಸಾಮ್ ಫೀಸ್ನ ನೀವು ಪೇ ಮಾಡಿ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಹಾಗಾದರೆ ನೋಡೋಣ, ಇದರಲ್ಲಿ ಹೆಚ್ಚಿನ ಮಾಹಿತಿಯನ್ನು ಎಲ್ಲಿ ಸಿಗುತ್ತೆ ನಮಗೆ? ಓಕೆ, ಹೆಚ್ಚಿನ ಮಾಹಿತಿ ಬೇಕಂದರೆ ನಿಮಗೆ ಇಲ್ಲೊಂದು ಆಪ್ಷನ್ ಇದೆ ನೋಡಿ, ತೋರಿಸ್ತೇನೆ. ನಿಮ್ಮ ಈ ವೆಬ್ಸೈಟಿಗೆ ಹೋಗ್ತಾರಲ್ಲ, ಸೊ ಇಲ್ಲಿ ಹೋದಾಗ click here to register login ಅಂತ ಇದೆ. ಸೊ ನೀವೇನು ಮಾಡಬೇಕು, ಕ್ಲಿಕ್ here to register ಲಾಗಿನ್ನಿಗೆ ಹೋದರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ನೋಡಿ, ಅಲ್ಲಿ ಕ್ಲಿಕ್ ಮಾಡ್ತೀನಿ ಇವಾಗ.
ಓಕೆ ನೋಡಿ, ಸೊ ಇಲ್ಲಿ ಆಲ್ರೆಡಿ ಎಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು, ಸ್ಟೆಪ್ಸ್ ಟು ಅಪ್ಲೈ ಆನ್ಲೈನ್ ಅಂತ ಇದೆ. ಸೊ ನೀವು ಇದನ್ನು ನೋಡಿದಾಗ ನ್ಯೂ ಕ್ಯಾಂಡಿಡೇಟ್ ರಿಜಿಸ್ಟರ್, ಸೊ ನಾವೆಲ್ಲರೂ ಕೂಡ ಫಸ್ಟ್ ಟೈಮ್ ಎಂಟರ್ ಆದಾಗ ನ್ಯೂ ಕ್ಯಾಂಡಿಡೇಟ್ ಆಗಿರ್ತಾರೆ. ಸೊ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು ನ್ಯೂ ಕ್ಯಾಂಡಿಡೇಟ್ ಅಂತ. ಸೊ ನೀವು ರಿಜಿಸ್ಟ್ರೇಷನ್ ಮಾಡೋಕ್ಕಿಂತ ಮುಂಚೆ ಇಲ್ಲೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಇನ್ಸ್ಟ್ರಕ್ಷನ್ಸಲ್ಲಿ ಮುಖ್ಯವಾದಂದರೆ ಡೌನ್ಲೋಡ್ the information bulletin ಅಂತಾರೆ. ಸೊ ಇದು ಜಸ್ಟ್ ಒಂದು ಪ್ರಾಸ್ಪೆಕ್ಟ್ ಥರ. ಇನ್ಫಾರ್ಮೇಷನ್ ಬುಲೆಟಿನ್ ಅಂದರೆ ಸೈನಿಕದ ಒಂದು ಪ್ರಾಸ್ಪೆಕ್ಟ್. ನಾವೆಲ್ಲರೂ ಅದನ್ನು ಓದುವುದು ತುಂಬ ಮುಖ್ಯವಾಗಿದೆ. National Testing Agency two thousand twenty five in information bulletin ಅಂತಿದೆ. ಸೊ ನೋಡಿ, ಸೈನಿಕದ ಫೋಟೋ ಕೊಟ್ಟಿದ್ದಾರೆ. All India Sainik Schools Entrance Examination two thousand twenty five ಅಂತ ಒಂದು ಫೈಲ್ ಓಪನ್ ಆಗಿದೆ. ಸೊ ಇದು ಒಂದು ಪ್ರಾಸ್ಪೆಕ್ಟ್ ಥರ ವರ್ಕ್ ಮಾಡುತ್ತೆ. ಇದರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ನ ಕೊಡ್ತಾರೆ. ಸೊ ಒಂದೊಂದಾಗಿ ಈಗ ಸದ್ಯಕ್ಕೆ ನಿಮಗೆ ಯಾವ ಇನ್ಫಾರ್ಮೇಷನ್ ಇಂಪಾರ್ಟೆಂಟ್ ಆಗಿದೆ ಅಂತ ತಿಳಿಸ್ಕೊಡ್ತೇನೆ. ಸರಿಯಾಗಿ ನೋಡಿ, ತುಂಬ ಜಲ್ದಿ ಕನ್ಫ್ಯೂಷನ್ಸ್ ತುಂಬ ಇರುತ್ತೆ. ಸೊ ಫಸ್ಟ್ ಪೇಜ್ನ ನೋಡ್ತಾ ಹೋಗೋಣ. All India Sainik Schools Entrance Examination two thousand twenty five ಅಂತಿದೆ. ಆಕ್ಟಿವಿಟಿ ಡೇಟ್ಸ್ ನೋಡಿ, online submission application of form ಇಪ್ಪತ್ನಾಲ್ಕನೇ ತಾರೀಕಿಂದ ಹದಿಮೂರನೇ ತಾರೀಕು ತನಕ ಇದೆ. Last date of fees payment ಹದಿನಾಲ್ಕನೇ ತಾರೀಕಿದೆ. ಅಂದರೆ ನೀವು ಜನವರಿ ಹದಿಮೂರೊಳಗೆ ಅಪ್ಲಿಕೇಶನ್ಸ್ನ ಸಬ್ಮಿಟ್ ಮಾಡಿ ಇರಬೇಕು, ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಮಾಡಿರಬೇಕು, ಆಯಿತಾ? ಜೊತೆಗೆ ಮತ್ತು ಕೆಲವೊಂದು ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದಾರೆ ಇಲ್ಲಿ. ಕ್ಯಾಟಗರಿ, ಯಾವ ಕ್ಯಾಟಗರಿಯವರಿಗೆ ಎಷ್ಟು ಫೀಸ್ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ನವೋದಯದಲ್ಲಿ ಯಾವುದೇ ಥರ ಫೀಸ್ನ ತೊಗೊಳ್ಳಲ್ಲ, ಆದರೆ ಇವರು ಪ್ರತಿ ವಿದ್ಯಾರ್ಥಿಗಳಿಂದ ಫೀಸ್ನ ಕಲೆಕ್ಟ್ ಮಾಡ್ತಾರೆ. ನೋಡಿ, ಜನರಲ್ ಅವರಿಗೆ ಜನರಲ್ ಆಗಲಿ, ಡಿಫೆನ್ಸ್ ಆಗಲಿ, ಒ ಬಿ ಸಿ ಆಗಲಿ, ಎಕ್ಸ್ ಸರ್ವಿಸ್ ಮೆನ್ ಆಗಲಿ, ಇವರಿಗೆಲ್ಲ ಎಂಟುನೂರು ರೂಪಾಯಿ ಇದೆ ಎಕ್ಸಾಮ್ ಫೀಸು. ಹಾಗೆ ಎಸ್ ಸಿ ಎಸ್ ಟಿ ಅವರಿಗೆ ಆರುನೂರ ಐವತ್ತು ರೂಪಾಯಿ ಆ ಫೀಸ್ನ ಇಟ್ಟಿದ್ದಾರೆ. ಜೊತೆಗೆ ಇಲ್ಲಿ ನೋಡಿ, correction of details filled in the application form. ಅಂದರೆ ನೀವು ಇಪ್ಪತ್ನಾಲ್ಕನೇ ತಾರೀಕಿಂದ ಹದಿಮೂರನೇ ತಾರೀಕು ತನಕ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ ಹದಿನಾರನೇ ತಾರೀಕಿಂದ ಹದಿನೆಂಟರವರೆಗೆ ಕರೆಕ್ಷನ್ ವಿಂಡೋ ಓಪನ್ ಆಗುತ್ತಂತೆ. ಹಾಗೆ ಹತ್ತೊಂಬತ್ತು ಎಕ್ಸಾಮ್ ಡೇಟ್ ಅಂತ ಮುಂದೆ ಕೊಟ್ಟಿದ್ದಾರೆ. ತೋರಿಸ್ತೇನೆ ಎಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ ನಿಮ್ಗೆ. ಇಲ್ಲಿ ನೋಡಿ, ಇದನ್ನು ನೀವು ಮುಂದೆ ಹೋಗ್ತಾ ನೋಡಿದ್ರೆ ಮುಂದಿನ ಪುಟಗಳಲ್ಲಿ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ, ಎ ಐ ತ್ರೀ ಪಾಯಿಂಟ್ ತ್ರೀಯಲ್ಲಿ ಡೇಟ್ ಆಫ್ ಎಕ್ಸಾಮ್ ಬಗ್ಗೆ ತ್ರೀ ಪಾಯಿಂಟ್ ತ್ರೀ ಪಾಯಿಂಟ್ ಒನಲ್ಲಿ ಕೊಟ್ಟಿದ್ದಾರೆ. Exam will be held on nineteen January ಅಂತ ಕೊಟ್ಟಿದ್ದಾರೆ. ಸೊ ಇದು ಯಾವ ಥರ ಪಾಸಿಬಲ್ ಆಗುತ್ತೆ ಗೊತ್ತಿಲ್ಲ. ಯಾಕಂದರೆ ನಿಮ್ಮ ಅಪ್ಲಿಕೇಶನ್ ಡೇಟ್ ಎಂಡ್ ಆಗೋದು ಹದಿಮೂರನೇ ತಾರೀಕಿಗೆ, ಅಪ್ಲಿಕೇಶನ್ ಹದಿಮೂರಕ್ಕೆ ಎಂಡ್ ಆಗಿ ಕರೆಕ್ಷನ್ ವಿಂಡೋ ಹದಿನಾರರಿಂದ ಹದಿನೆಂಟು ತನಕ ಕರೆಕ್ಷನ್ ವಿಂಡೋ ಓಪನ್ ಆಗುತ್ತೆ. ಅಂದರೆ ನೀವು ಅಪ್ಲಿಕೇಶನ್ನ ಕರೆಕ್ಷನ್ ಮಾಡ್ಕೋಬೋದು. ಕರೆಕ್ಷನ್ ಮಾಡಿ ಹದಿನೆಂಟನೇ ತಾರೀಕಿಗೆ ವಿಂಡೋ ಕ್ಲೋಸ್ ಆಗಿದೆ ಅಂದರೆ ನಮ್ಗೆ ಯಾವಾಗ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ ಅನ್ನೋದೇ ಸಮಸ್ಯೆ ಆಗಿದೆ. ಯಾಕಂದರೆ ನೆಕ್ಸ್ಟ್ ಡೇ ಮತ್ತೆ ಇವರು ಎಕ್ಸಾಮ್ ಅಂತ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಮೇ ಬಿ ಮೇ ಬಿ ಇದೊಂದು ಮಿಸ್ಕಮ್ಯುನಿಕೇಷನ್ ಅಂತ ನಾನು ಹೇಳ್ತೇನೆ. ಇಂಪಾಸಿಬಲ್. ಯಾಕಂದರೆ ಹದಿನೆಂಟು ತನಕ ಕರೆಕ್ಷನ್ ವಿಂಡೋ ಇಟ್ಕೊಂಡು ಹತ್ತೊಂಬತ್ತಕ್ಕೆ ಎಕ್ಸಾಮ್ ಹೆಲ್ಡ್ ಮಾಡೋದು it is impossible task. ಯಾಕಂದರೆ ವಿದ್ಯಾರ್ಥಿಗಳಿಗೆ ಗೊಂದಲ ಆಗ್ಬಿಡುತ್ತೆ. ಕರೆಕ್ಷನ್ ವಿಂಡೋ ಕ್ಲೋಸ್ ಆಗಿರಲ್ಲ, ದೂರದೂರಿಗೆ ಎಕ್ಸಾಮಿಗೆ ಹೋಗಬೇಕಾಗುತ್ತೆ, ಅಪ್ಲಿಕೇಶನ್ಸ್ನ ಜೊತೆಗೆ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಆದರೆ ಇಲ್ಲಿ ಯಾವುದೇ ರೀತಿ ಮಾಹಿತಿಯನ್ನು ಸರಿಯಾಗಿ ಕೊಟ್ಟಿಲ್ಲ. ಸೊ ಹಾಗಾದರೆ ಒಂದು ಉತ್ತಮ ಮಾಹಿತಿ ಅಂತ ಹೇಳಿದ್ರೆ ಹತ್ತೊಂಬತ್ತನೇ ತಾರೀಕಿಗೆ ಎಕ್ಸಾಮ್ ಆಗಲ್ಲ, ಡೆಫಿನೆಟ್ಲಿ ಹೇಳ್ತೇನೆ. ಯಾಕಂದರೆ ಇಲ್ಲಿ ಇವರು will be held on ಅಂತ ಕೊಟ್ಟಿದ್ದಾರೆ. ಸೊ ಹತ್ತೊಂಬತ್ತಕ್ಕೆ ಆಗಲ್ಲ, ನೋಡೋಣ ಮುಂದಿಂದು. ಯಾಕಂದರೆ ಇಲ್ಲಿ ಇವರು ಹತ್ತೊಂಬತ್ತಕ್ಕೆ ಅಂತ ಕೊಟ್ಟು ನೆಕ್ಸ್ಟ್ ನಾವು ಮತ್ತೆ ಸ್ವಲ್ಪ ಕನ್ಫ್ಯೂಷನ್ ಮಾಡಿದ್ರಲ್ಲ ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ನೋಡ್ಬೋದು. ಇಲ್ಲಿ ಸ್ಟಾರ್ಟಿಂಗಲ್ಲಿ ಮತ್ತಿಲ್ಲಿ ನೋಡಿ, date of examination will be announce on the N T A website later ಅಂತ ಹೇಳ್ತಾರೆ. ಸೊ ಅವರೇ ಎರಡೂ ಥರ ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದಾರೆ, ಅವರಿಗೆ ಕನ್ಫರ್ಮೇಷನ್ ಇಲ್ಲ. ಸೊ ಯೂಶ್ವಲಿ ಏನಾಗಬೇಕಿತ್ತು, ಪ್ರತಿ ವರ್ಷ ಅಪ್ಲಿಕೇಶನ್ಸ್ನ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಕಾಲ್ಫಾರ್ಮ್ ಮಾಡಿ ಎಕ್ಸಾಮ್ನ ಜನವರಿ ಫಸ್ಟ್ ವೀಕಿಗೆ ಎಕ್ಸಾಮ್ ಫಿಕ್ಸ್ ಮಾಡ್ತಿದ್ರು. ಆದರೆ ಈ ಸಲ ಅಪ್ಲಿಕೇಶನ್ಗಳಲ್ಲಿ ತುಂಬ ಗೊಂದಲ ಇಟ್ಕೊಂಡು ಇವಾಗ ಅಂದರೆ ನಿನ್ನೆ ದಿನ ಇಪ್ಪತ್ನಾಲ್ಕನೇ ತಾರೀಕಿಗೆ ಅನೌನ್ಸ್ ಮಾಡಿದ್ದಾರೆ. ಜೊತೆಯಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಶಾರ್ಟ್ ಟೈಮ್ ಕೊಟ್ಟಿದ್ದಾರೆ, ಹದಿಮೂರು ತನಕ. ಸರ್ವರ್ ಬ್ಯುಸಿ ಆಗೇ ಆಗುತ್ತೆ ಕೆಲವೊಂದು ಸಲ. ಹಾಗೆ ಕರೆಕ್ಷನ್ ವಿಂಡೋಗೆ ಟೂ ಡೇಸ್ ಟೈಮ್ ಕೊಟ್ಟಿದ್ದಾರೆ, ಹದಿನಾರಿಂದ ಹದಿನೆಂಟು, ಹದಿನೆಂಟು ನಂತರ ಎಕ್ಸಾಮ್ ಇಡಲಿಕ್ಕೆ ಚಾನ್ಸ್ ಇಲ್ಲ. ಸೊ ನಾವು ನಂಗನ್ಸೋ ಮಟ್ಟಿಗೆ ಎಕ್ಸಾಮ್ನ ನೆಕ್ಸ್ಟ್ ವೀಕಲ್ಲಿ ಅಂದರೆ ಯಾವ ಸಂಡೇ ಬರುತ್ತೆ, ಜನವರಿಯ ಕೊನೆಯ ವಾರದ ಸಂಡೇ ಅಥವಾ ಫೆಬ್ರವರಿ ಫಸ್ಟ್ ಆರ್ ಸೆಕೆಂಡ್ ವೀಕಲ್ಲಿ ಸೆಟ್ ಮಾಡ್ಬೋದು. ಸೊ ಇನ್ನು ಕೇವಲ ಎಕ್ಸಾಮಿಗೆ ಕೆಲವು ದಿನಗಳು ಬಾಕಿ ಇದೆ. ನಿಮ್ಮ ಪ್ರಿಪ್ರೇಷನ್ ತುಂಬ ಚೆನ್ನಾಗಿದ್ರೆ ಮಾತ್ರ ಎಕ್ಸಾಮಲ್ಲಿ ಒಳ್ಳೆ ಸ್ಕೋರ್ ಮಾಡಲಿಕ್ಕಾಗುತ್ತೆ. ಸೊ ಇದು ಒಂದು ಈ ವಿಡಿಯೋದ ಮಾಹಿತಿ ಆಗಿತ್ತು. ನಾವು ಅಪ್ಲಿಕೇಶನ್ ಹಾಕುವಾಗ ದೊಡ್ಡ ಕನ್ಫ್ಯೂಷನ್ ಏನು ಅಂದರೆ, ಸರ್ ಸೈನಿಕ್ ಸ್ಕೂಲಿಗೆ ಹಾಕಬೇಕು ಅಥವಾ ನೀವು ಸೈನಿಕ್ ಸ್ಕೂಲಿಗೆ ಹಾಕಬೇಕು? ಸೊ ಎರಡೂ ಕನ್ಫ್ಯೂಷನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ದೂರ ಮಾಡ್ತೇನೆ. ಸೊ ಯಾಕಂದರೆ ನ್ಯೂ ಸೈನಿಕ್ ಸ್ಕೂಲ್ ಮತ್ತು ಸೈನಿಕ್ ಸ್ಕೂಲಲ್ಲಿ ಕೆಲವೊಂದು ಕ್ಯಾಟಗರೀಸ್ ಇದೆ. ಕೆಲವೊಬ್ಬರು ಸೈನಿಕ್ ಸ್ಕೂಲ್ ಓದ್ತಿರೋ ಮಕ್ಕಳಿಗೆ ಕ್ಯಾಟಗರಿ ಇರುತ್ತೆ, ಎಲ್ಲರಿಗೂ ಎಲ್ಲ ಅವಕಾಶ ಇರಲ್ಲ. ಆದರೆ ಒಂದು ಸಲ ನೀವು ಯಾವುದೇ ಒಂದು ಅಪ್ಲಿಕೇಶನ್ ಹಾಕುವಾಗ ಸೈನಿಕ್ ಸ್ಕೂಲ್ ಅಂತ ಹಾಕಿದರೆ ನೆಕ್ಸ್ಟ್ ನಿಮ್ಮ ಮಾರ್ಕ್ಸ್ ನ್ಯೂ ಸೈನಿಕ್ ಸ್ಕೂಲಿಗೆ ಅಪ್ಲಿಕೇಬಲ್ ಆಗಲ್ಲ. ನೀವು ಅಪ್ಲಿಕೇಶನ್ ಹಾಕುವಾಗ ತುಂಬ ಜಾಗರೂಕತೆಯಿಂದ ಯಾವ ಶಾಲೆಯನ್ನು ಸೆಲೆಕ್ಟ್ ಮಾಡ್ತೀರಿ ಅಂದರೆ S S R N S S ಬಗ್ಗೆ ಒಂದು ಇನ್ಫಾರ್ಮೇಷನ್ ಇರುತ್ತೆ, ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಫಿಲ್ ಮಾಡಿ. ಅಪ್ಲಿಕೇಶನ್ಸ್ನ ಯಾವ ಥರ ಫಿಲ್ ಮಾಡೋದು ಅಂತ ನಾನು ಡೆಮೋ ಕೂಡ ಕೊಡ್ತೇನೆ. ಜೊತೆಗೆ ಯಾವ ಆಯ್ಕೆನ ನೀವು ಮಾಡಿ ಅಪ್ಲಿಕೇಶನ್ಸ್ ಹಾಕಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಕೂಡ ನಾನು ಪ್ರೊವೈಡ್ ಮಾಡ್ತೇನೆ, ಆಯಿತಾ? ಹಾಗೆ ಎಕ್ಸಾಮ್ ಬಗ್ಗೆ ಒಂದು ಮಾಹಿತಿಯನ್ನು ಹೇಳ್ತೇನೆ ನಿಮಗೆ. ಎಕ್ಸಾಮ್ ಆಲ್ರೆಡಿ ಗೊತ್ತಿದೆ ನಿಮಗೆ ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತ. ಇವೆಲ್ಲ ಕೆಲವೊಂದು ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು ಅಲ್ವಾ? ಸೊ ಇಲ್ಲಿ ಇಂಡೆಕ್ಸಲ್ಲಿ ಯಾವ್ಯಾವ ಇನ್ಫಾರ್ಮೇಷನ್ ಎಲ್ಲೆಲ್ಲಿದೆ ನೋಡಿ, ಯಾವ ಎಲ್ಲೆಲ್ಲಿ ಸ್ಕೂಲ್ ಇದೆ, ಎಲಿಜಿಬಿಲಿಟಿ ಏನು, ಹಾಗೆ ರಿಸರ್ವೇಷನ್ ಏನು ಸಿಗುತ್ತೆ, ಎಲ್ಲ ಬಗ್ಗೆ ಟೋಟಲ್ ಇದೆ. ನಾವು ಇಲ್ಲಿ ಒನ್ ಬೈ ಒನ್ ನೋಡ್ತಾ ಹೋಗೋಣ ಏನೇನಿದೆ ಅಂತ, ಆಯಿತಾ? So about the examination committee ಇದು. So N S S S Sainik School Society ಅಂತ ಕೊಟ್ಟಿದ್ದಾರೆ. ಎನ್ ಎಸ್ ಎಸ್ ಅಂದರೆ ನ್ಯೂ ಸೈನಿಕ್ ಸ್ಕೂಲ್ ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕರೆಕ್ಟಾಗಿ ಹೇಳ್ತಾನೆ. ಜೊತೆಗೆ ಇಲ್ಲಿ ಅಡ್ಮಿಷನ್ ಪ್ರೊಸೆಸ್ ಬಗ್ಗೆ ಕೊಟ್ಟಿದ್ದಾರೆ. ಸೊ ಯಾವ ಏಜ್ ಬಗ್ಗೆ ನೋಡಿ, ಏಜ್ ನೋಡಿ, ಏಜ್ ಹೇಗಿರಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಇದೆ. ಕ್ಲಾಸ್ ಸಿಕ್ಸಿಗೆ ಎಲಿಜಿಬಿಲಿಟಿ ಏನು ಅಂತ ಹೇಳಿದ್ರೆ, ಯಾವ ಏಜ್ನ ವಿದ್ಯಾರ್ಥಿಗಳು ಅಂದರೆ ನಿಮ್ಮ ಮಗುವಿನ ವಯಸ್ಸು ಏನಾಗಿದ್ದರೆ ಎಲಿಜಿಬಲ್ ಆಗುತ್ತೆ ಅಂತ.
ಹತ್ತರಿಂದ ಹನ್ನೆರಡು ವರ್ಷ ಆಗಿರಬೇಕು. ಅಂದರೆ ನಿಮ್ಮ ಮಗು should be born between one four two thousand thirteen and thirty one three two thousand fifteen. ಅಂದರೆ ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತು ಒಂದು ಏಪ್ರಿಲ್ ಎರಡು ಸಾವಿರದ ಹದಿಮೂರರಿಂದ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಹದಿನೈದರ ಒಳಗಡೆ ಇದ್ದರೆ ಮಾತ್ರ ಆರನೇ ತರಗತಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯ ಇದೆ. ಈ ಡೇಟಿಂದ ಒನ್ ಡೇ ಹೆಚ್ಚು ಕಡಿಮೆ ಆದರೂ ಕೂಡ ನಿಮ್ಮ ಮಗುಗೆ ಯಾವುದೇ ರೀತಿ ಚಾನ್ಸಸ್ ಸಿಗಲ್ಲ. ಜೊತೆಗೆ ಹಾಗೆ ನೋಡಿದ್ದೇನೆ, ಹಾಗೆ ನೈನ್ತ್ ಅವರಿಗೆ ನಿಮ್ಮ ಮಗುವಿನ date of birth two thousand ಟೆನ್ನಿಂದ ಅಂದರೆ ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತರಿಂದ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಹನ್ನೆರಡರವರೆಗೆ ಇರಬೇಕಾಗುತ್ತೆ. ಅಂದರೆ ಮಗುವಿನ ವಯಸ್ಸು ಹದಿಮೂರರಿಂದ ಹದಿನೆಂಟು ಹದಿನೈದು ವರ್ಷ ಇದ್ದರೆ ಮಾತ್ರ ನಿಮ್ಮ ಮಗು ಒಂಬತ್ತನೇ ಕ್ಲಾಸಿಗೆ ಅಪ್ಲಿಕೇಶನ್ ಹಾಕ್ಬೋದು. ಓಕೆ ಓಕೆ ಅಪ್ಲಿಕೇಶನ್ ಕಾಂಬಿನೇಷನ್ ಬಗ್ಗೆ ಆಮೇಲೆ ನೋಡೋಣ. ಜೊತೆಗೆ ಎಕ್ಸಾಮಿನೇಷನಲ್ಲಿ ನೋಡಿ ಅನೌನ್ಸ್ ಮಾಡಿದ್ದಾರೆ ಯಾವುದೆಲ್ಲ ಟಾಪಿಕ್ ಇರುತ್ತೆ ಅಂಥೇಳಿ. ಸಿಕ್ಸ್ ಸ್ಟ್ಯಾಂಡರ್ಡಿಗೆ ಎ ಬಿ ಸಿ ಡಿ ಅಂತ ನಾಲ್ಕು ಸೆಕ್ಷನ್ಸ್ ಇರುತ್ತೆ. ಒಂದು ಲ್ಯಾಂಗ್ವೇಜ್ ಕೊಡ್ತಾರೆ, ಲ್ಯಾಂಗ್ವೇಜ್ ಯೂಶ್ವಲಿ ಇಂಗ್ಲೀಷ್ ಆಗಿರುತ್ತೆ, ಹಿಂದಿ ಆಗಿರುತ್ತೆ. ಮ್ಯಾಥಮೆಟಿಕ್ಸ್, ಇಂಟೆಲಿಜೆನ್ಸಿ, ಜನರಲ್ ನಾಲೆಜ್. ನೋಡಿ number of questions one twenty five ಇರುತ್ತೆ. ಹಾಗೆ ಮಾರ್ಕ್ಸ್ ಕೊಟ್ಟಿದ್ದಾರೆ, total marks three hundred. Usually ನೀವು ಮಗು ಸೈನಿಕದಲ್ಲಿ ಆಯ್ಕೆ ಆಗಬೇಕು ಅಂದರೆ ಮಿನಿಮಮ್ ಮಾರ್ಕ್ಸ್ ತ್ರೀ ಹಂಡ್ರೆಡಿಗೆ two sixty five more than ಬಂದರೆ ಒಂದು ಚಾನ್ಸಸ್ ಇರುತ್ತೆ ಫಸ್ಟ್ ಆರ್ ಸೆಕೆಂಡ್ ರೌಂಡಲ್ಲಿ, or one up to four ರೌಂಡಲ್ಲಿ chances ಇರುತ್ತೆ. ಅದಕ್ಕಿಂತ ಜಾಸ್ತಿ ಬಂದರೆ ಸ್ವಲ್ಪ ಕಷ್ಟ ಆಗ್ಬೋದು, ನೋಡೋಣ ಆಯಿತಾ. ಸೊ ಇದು ಒಂದು ಸಿಲೆಬಸ್ ಬಗ್ಗೆ. ಮ್ಯಾಥಮೆಟಿಕ್ಸ್ ಫಿಫ್ಟಿ ಮಾರ್ಕ್ ಕ್ವೆಶನ್ಸ್ ಇರುತ್ತೆ, language twenty five questions, intelligence ಹಾಗೆ general knowledge twenty five twenty five questions ಇರುತ್ತೆ. ಸೊ ಮ್ಯಾಥಮೆಟಿಕ್ಸ್ ಮೇಲೆ ತುಂಬ ಫೋಕಸ್ ಮಾಡಿದರೆ ಮಗು ಈಸಿಯಾಗಿ ಗೆಟಿನ್ ಆಗೋ ಚಾನ್ಸಸ್ ಇರುತ್ತೆ. ಇದು ನೈನ್ತ್ ಸ್ಟ್ಯಾಂಡರ್ಡ್ ಅವ್ರದ್ದು maths, intelligence, English, general science, social science ಅಂತಿದೆ. ಅವ್ರಿಗೆ ಕೂಡ ಒನ್ ಫಿಫ್ಟಿ ಕ್ವೆಶನ್ಸ್ ಇರುತ್ತೆ, ಆದರೆ total marks four hundred marks ಇರುತ್ತೆ. Medium of examination for ninth standard only English ಇರುತ್ತೆ, ಆದರೆ ಕ್ಲಾಸ್ ಸಿಕ್ಸ್ತ್ ಅವರಿಗೆ ಆಪ್ಷನ್ಸ್ ಇರುತ್ತೆ. ನೋಡಿ ನಿಮ್ಮ ರೀಜನಲ್ ಲ್ಯಾಂಗ್ವೇಜಲ್ಲಿ ಕರ್ನಾಟಕದವರು ಕನ್ನಡದಲ್ಲೂ ಕೂಡ ಎಕ್ಸಾಮ್ನ ಬರೀಬೋದು. ನೋಡಿ ಕನ್ನಡದಲ್ಲೂ ಕೂಡ ಎಕ್ಸಾಮ್ ಬರೀಬೋದು, ಇಂಗ್ಲೀಷಲ್ಲಿ ಕೂಡ ಎಕ್ಸಾಮ್ನ ಬರೀಬೋದು. ಎರಡು ಆಯ್ಕೆ ನಮಗಿರುತ್ತೆ. ಸೊ ಬೇರೆ ಯಾವುದು ನಮಗೆ ಆಯ್ಕೆ ಅನಿಸಲ್ಲ. ಕನ್ನಡ ಮೀಡಿಯಮ್ ಅವ್ರು ಕೂಡ ಅಪ್ಲಿಕೇಶನ್ಸ್ನ ಹಾಕಿ ಎಕ್ಸಾಮ್ನ ಬರೀಲಿಕ್ಕೆ ಅವಕಾಶ ಇದೆ ಇದರಲ್ಲಿ. ಹಾಗೆ ಇದಿಷ್ಟು ಇವತ್ತಿನ ಸೈನಿಕ್ ಸ್ಕೂಲ್ ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ಆಗಿತ್ತು. ಅಪ್ಲಿಕೇಶನ್ ಡೇಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಸಿಲೆಬಸ್ ಏನಿದೆ, ಏಜ್ ಕ್ರೈಟೀರಿಯಾ ಏನಿದೆ, ಹಾಗೆ ಲಾಸ್ಟ್ ಡೇಟ್ ಯಾವಾಗ, ಎಕ್ಸಾಮ್ ಡೇಟ್ ಯಾವಾಗ ಬರಬಹುದು ಅನ್ನೋದ್ರ ಬಗ್ಗೆ ಆಗಿತ್ತು. ಸೊ ಹಾಗೆ ಕೊನೆಯ ದಿನಾಂಕ ಹದಿಮೂರು ಇರೋದ್ರಿಂದ ಆದಷ್ಟು ಬೇಗ ಅಪ್ಲಿಕೇಶನ್ಸ್ ಹಾಕಿ, ಡಾಕ್ಯುಮೆಂಟ್ಸ್ ಬಗ್ಗೆ ಏನೇನು ಬೇಕು ಅಪ್ಲಿಕೇಶನ್ಸ್ ಹಾಕಲಿಕ್ಕೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸವಿಸ್ತಾರವಾಗಿ ತಿಳಿಸ್ತೇನೆ. ಯಾವ ಡಾಕ್ಯುಮೆಂಟ್ಸ್ ಬೇಕು, ಅಪ್ಲಿಕೇಶನ್ಸ್ನ ಯಾವ ಥರ ಹಾಕಬೇಕು ಅನ್ನೋ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತೇನೆ. ಹಾಗೆ ಇನ್ನೂವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಲೈಕ್ ಮಾಡಿ. ಹಾಗೆ ನಿಮಗೆ ನವೋದಯ ಕೋಚಿಂಗ್ ಅಥವಾ ಸೈನಿಕ್ ಕೋಚಿಂಗ್ ಬೇಕಿದ್ರೆ ನಮ್ಮ ಆನ್ಲೈನ್ ತರಬೇತಿಗಳನ್ನು ನೀವು ಸಂಪರ್ಕಿಸಬಹುದಾಗಿದೆ. ಧನ್ಯವಾದಗಳು.